ಪರಿಸರ ಪ್ರೇಮಿ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ದಿವಂಗತ ರಾಜಾ ವಸಂತ್ ನಾಯಕ್ ಸ್ಮರಣಾರ್ಥವಾಗಿ ಹಾಗೂ ಗಣೇಶ ಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರ. ರಕ್ತದಾನ ಮಹಾದಾನ. ವೈದ್ಯಾಧಿಕಾರಿ ಡಾಕ್ಟರ್ ಅಹ್ಮದ್ ಹುಸೇನ್. ಮೌನಿನಗರದ ಕುಂಬಾರವಾಡಿ ನಾಲಾ ರೋಡ್ ನಿವಾಸಿಗಳು ಮತ್ತು ನೇತಾಜಿ ಯುವಕರ ಸಂಘದ ವತಿಯಿಂದ ಗಣೇಶ್ ಹಬ್ಬ ಹಾಗೂ ಪರಿಸರ ಪ್ರೇಮಿ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಿರಿಯ ಕಾಂಗ್ರೆಸ್ ಪಕ್ಷದ ಮುಖಂಡರು ದಿವಂಗತ ರಾಜಾ ವಸಂತ್ ನಾಯಕ್ ಸ್ಮರಣಾರ್ಥವಾಗಿ ರಿಮ್ಸ್ ರಕ್ತ ಭಂಡಾರ ಹಾಗೂ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ನಿವೃತ್ತ ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್ ಸುವರ್ಣಗಿರಿ ಮಠ ಉದ್ಘಾಟಿಸಿದರು. ನಂತರ ರಿಮ್ಸ್ ವೈದ್ಯಾಧಿಕಾರಿ ಡಾಕ್ಟರ್ ಅಹ್ಮದ್ ಹುಸೇನ್ ಮಾತನಾಡಿ, ರಕ್ತದಾನ ಅಂದರೆ ಜೀವದಾನ ಎಂದೇ ಅರ್ಥ. ರಕ್ತದಾನದ ಬಗ್ಗೆ ಇದ್ದ ಭಯ, ಆತಂಕ ದೂರ ಮಾಡುವ ಅನಿವಾರ್ಯವಿದೆ. ರಕ್ತ ನೀಡುವ ವ್ಯಕ್ತಿಗೂ ಲಾಭ ಇದೆ ಎನ್ನುವ ಸತ್ಯಾಂಶಗಳನ್ನು ತಿಳಿ ಹೇಳುವ ಕಾರ್ಯ ರಕ್ತದಾನ ಮಹತ್ವದ ಬಗ್ಗೆ ಜಾಗೃತಿ ಮೂಡಲು ಸಾಧ್ಯವಿದೆ. ರಕ್ತದಾನ ಮಾಡಿದವರಲ್ಲಿ ಹೊಸ ರಕ್ತ ಕಣಗಳ ಉತ್ಪತ್ತಿಗೆ ಪ್ರಚೋದನೆ ಸಿಗುತ್ತದೆ. ಹೃದಯಾಘಾತದ ಸಂಭವ ಕಡಿಮೆಯಾಗುತ್ತದೆ. ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅಂಶ ಕಡಿಮೆಯಾಗುತ್ತದೆ. ನಿಯಮಿತವಾಗಿ ರಕ್ತದಾನ ಮಾಡುವುದರಿಂದ ಕೆಲವು ರೋಗಗಳನ್ನು ತಡೆಗಟ್ಟಬಹುದು. ಒಟ್ಟಾರೆಯಾಗಿ ರಕ್ತದಾನದಿಂದ ರಕ್ತದಾನಿ ಮತ್ತು ರಕ್ತ ಪಡೆದವರು ಇಬ್ಬರಿಗೂ ಲಾಭವಾಗುವುದು ನಿಶ್ಚಿತ. ಒಬ್ಬ ದಾನಿಯಿಂದ ಪಡೆದ ರಕ್ತದಿಂದ ರಕ್ತದ ಘಟಕಗಳನ್ನು ಅವಶ್ಯಕತೆಗೆ ಅನುಗುಣವಾಗಿ ಬಳಸಿ ಅನೇಕ ವ್ಯಕ್ತಿಗಳ ಪ್ರಾಣ ಉಳಿಸಬಹುದು. ಒಬ್ಬ ದಾನಿಯಿಂದ ಪಡೆದ ರಕ್ತವನ್ನು ಮೂವತ್ತೈದು ದಿನಗಳ ಒಳಗೆ ಉಪಯೋಗಿಸಲು ಸಾಧ್ಯವಿದೆ. ರಕ್ತದಾನಕ್ಕೆ ಮುನ್ನೂರ ಐವತ್ತು ಮಿಲಿ ಲೀಟರ್ ರಕ್ತವನ್ನು ದಾನಿಯಿಂದ ಸ್ವೀಕರಿಸಲಾಗುತ್ತದೆ ಮತ್ತು ಇದರಿಂದ ದಾನಿಗೂ ಯಾವುದೇ ಅಪಾಯವಿಲ್ಲ ಎಂದು ಹೇಳಿದರು. ನಂತರ ಕಾಂಗ್ರೆಸ್ ಹಿರಿಯ ಮುಖಂಡ ಸೈಯದ್ ಖಾಲಿದ್ ಖಾದ್ರಿ ಹಾಗೂ ಪುರಸಭೆ ಸದಸ್ಯರಾದ ಲಕ್ಷ್ಮೀದೇವಿ ನಾಯ್ಕ್ ತಮ್ಮ ಸಹೋದರ ದಿವಂಗತ ರಾಜಾ ವಸಂತ್ ನಾಯಕ್ ಕುರಿತು ಮಾತನಾಡಿದರು.
ಒಂದು ಕಡೆ ನನಗೆ ಇವತ್ತಿನ ದಿನ ದುಃಖ ಅನ್ನೋದಕ್ಕಿಂತ ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂತಾನೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ನೇತಾಜಿ ಯುವಕ ಸಂಘದವರು ಹಮ್ಮಿಕೊಂಡಿರ್ತಕ್ಕಂಥ ಈ ಕೆಲಸ ಶ್ಲಾಘನೀಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನನಗೆ ನನ್ನ ತಮ್ಮನ ಬಗ್ಗೆ ಹೇಳ್ತಕ್ಕಂಥ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಮ್ಮ ಹಿರಿಯರು ಆತನೊಂದಿಗೆ ಇರ್ತಕ್ಕಂಥ ಒಡನಾಟದ ಬಗ್ಗೆ ಕೂಡ ಹೇಳಿದ್ರು. ಆತನ ಕೈಗೊಂಡಂತಹ ಸಾಮಾಜಿಕ ಕಾರ್ಯಗಳಿರ್ಬೋದು ಮತ್ತು ಸಾಮಾಜಿಕ ಚಿಂತನೆಗಳ ಬಗ್ಗೆ ಕೂಡ ಸಾಕಷ್ಟು ವಿಚಾರಗಳನ್ನು ತಮ್ಗೆಲ್ಲರೂ ಕೂಡ ಹೇಳಿದ್ದಾರೆ. ನಾನು ಕೂಡ ಹೇಳ್ಬೇಕಾದ್ರೆ ಆತನ ಒಂದು ಸಹೋದರಿ, ಹಿರಿಯ ಸಹೋದರಿಯಾಗಿ ಹೇಳ್ಬೇಕಂದ್ರೆ ನಿಜಕ್ಕೂ ಅಂತ ತಮ್ಮ ನಮಗೆ ಯಾರಿಗೂ ಕೂಡ ಎಲ್ರಿಗೂ ಕೂಡ ಸಿಗ್ಬೇಕನ್ನತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ಆತ ನನಗೆ ಒಬ್ಬ ತಮ್ಮ ಅಂತ ಆಗಿರ್ಲಿಲ್ಲ, ಒಬ್ಬ ತಂದೆಯಾಗಿ, ಮಗನಾಗಿ, ತಮ್ಮನಾಗಿ ಕೂಡ ಕಾರ್ಯವನ್ನು ಈ ಸಮಾಜದಲ್ಲಿ ನಿರ್ವಹಿಸಿದ್ದಾರೆ.
ಇಂಥ ಒಂದು ತಮ್ಮನನ್ನು ಕಳೆದುಕೊಂಡ ಒಂದು ದುಃಖ ನಮಗೆ ಪ್ರತಿದಿನ ನನಗೆ ಆತನ ಒಂದು ಫೋಟೋ ನೋಡಿದ್ರೇನೆ ಇರ್ತದೆ. ಆದ್ರೂ ಕೂಡ ಆತ ಒಂದು ಹಾಕಿಕೊಟ್ಟಂತ ಒಂದು ಸನ್ಮಾರ್ಗಗಳು ಏನಿದಾವಲ್ಲ, ಮಾರ್ಗದರ್ಶನಗಳು ಏನಿದಾವಲ್ಲ, ಅವುಗಳನ್ನು ನೆನೆಸ್ಕೊಂಡಂತ ಸಂದರ್ಭದಲ್ಲಿ ನಿಜಕ್ಕೂ ಹೌದಲ್ಲ, ನಾವು ಕೂಡ ಆ ರೀತಿ ಬಾಳ್ಬೇಕು ಮತ್ತು ಆತ ಹಾಕಿಕೊಟ್ಟಂತ ಹಾದಿಯಲ್ಲಿ ಸನ್ಮಾರ್ಗದಲ್ಲಿ ನಾವು ಬಾಳ್ಬೇಕನ್ನತಕ್ಕಂತ ಒಂದೆಡೆ ಧೈರ್ಯ ಕೂಡ ಬರ್ತದೆ. ಆದ್ರೆ ಇಂಥ ಒಂದು ವ್ಯಕ್ತಿಯನ್ನ ನಾವು ಇಷ್ಟು ಬೇಗ ನಾವು ಕಳ್ಕೊಳ್ತೀವಿ ಅಂತ ನಾವು ಯಾರು ಕೂಡ ಅನ್ಸಿರ್ಲಿಲ್ಲ. ಅನಿರೀಕ್ಷಿತ ಒಂದು ಈ ಒಂದು ಮರಣ ಅನ್ನತಕ್ಕಂಥದ್ದು ನನಗೆ ಒಂದ್ ಕಡೆ ಖೇದನೆ ಅನಿಸ್ತಿದೆ. ಯಾಕಂದ್ರೆ ನಮ್ಮ ತಮ್ಮ ಹಾಕಿಕೊಟ್ಟಂತ ಒಂದು ಮಾರ್ಗ ಏನಿದೆ ಅಲ್ಲ, ಆತ ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವು ಆತನನ್ನು ಮುಟ್ಟದಿದ್ರು ಕೂಡ ಆತ ಹಾಕಿದಂತ ಹಾದಿಯಲ್ಲಿ ನಾವು ಒಳ್ಳೆಯ ಕೆಲಸಗಳನ್ನ ಅಂದ್ರೆ ಸಮ ಸಮಾಜಮುಖಿ ಕೆಲಸಗಳನ್ನ ಮಾಡ್ಲಿಕ್ಕೆ ನಾವು ಯಾವತ್ತೂ ಕೂಡ ತಯಾರಿರ್ತೀವಿ ಅಂತಕ್ಕಂಥ ಮಾತನ್ನು ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಜಕ್ಕೂ ನಾನು ಆತ ಕೈಗೊಂಡಂತ ಎಲ್ಲಾ ಸಾಮಾಜಿಕ, ಕೇವಲ ಸಾಮಾಜಿಕ ಕೆಲಸಗಳ ಮಾತ್ರ ಅಲ್ಲ, ಧಾರ್ಮಿಕವಾಗಿರ್ಬೋದು ಅಥವಾ ಯಾರೇ ಒಬ್ಬ ವ್ಯಕ್ತಿ ಬಂದಂತ ವ್ಯಕ್ತಿ ಬಂದಂತ ಸಂದರ್ಭದಲ್ಲಿ ಕೂಡ ಆತ ಕೈಗೊಂಡಂತ ವ್ಯಕ್ತಿತ್ವದ ಬಗ್ಗೆ ನಮ್ಮ ಹಿರಿಯರು ಹೇಳಿದ್ರು. ನಿಜಕ್ಕೂ ಆತನ ಬಗ್ಗೆ ನಾವು ಹೇಳ್ಬೇಕಾದ್ರೆ ಕೇವಲ ಒಂದು ಅರ್ಧ ಗಂಟೆ ತಾಸು ಸಾಕಾಗಲ್ಲ. ಯಾಕಂದ್ರೆ ಸಾಕಷ್ಟು ವಿಚಾರಗಳನ್ನ ಹೇಳ್ಬೇಕಾದ್ರೆ ಒಂದು ದಿನ ಕೂಡ ಸಾಲದ ಅಂತಕ್ಕಂಥದ್ದು ನನ್ನ ಭಾವನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೆಚ್ಚಿನ ಒಂದು ಹೇಳ್ಬೇಕಂದ್ರೆ ಈ ನೇತಾಜಿ ಯುವಕ ಸಂಘದವರು ಕೈಗೊಂಡಂತ ಈ ಕಾರ್ಯ ಶ್ಲಾಘನೀಯ ಅಂತಕ್ಕಂಥ ಇನ್ನೊಂದು ಸಲ ಮಾತನ್ನು ಹೇಳುತ್ತಾ.
ಈ ಕಾರ್ಯಕ್ರಮದಲ್ಲಿ ಮೂವತ್ತಕ್ಕೂ ಹೆಚ್ಚು ಯುವಕರು ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ರಾಜ ಸುಭಾಷ್ ನಾಯ್ಕ್, ರಾಜ ಶ್ಯಾಮಸುಂದರ್ ನಾಯ್ಕ್ ವಕೀಲರು, ರಿಮ್ಸ್ ರಕ್ತ ಭಂಡಾರದ ವೈದ್ಯಾಧಿಕಾರಿ ಡಾಕ್ಟರ್ ಅಹಮದ್ ಹುಸೇನ್, ನಿವೃತ್ತ ಶಿಕ್ಷಕರಾದ ಮಧು ಪಾಂಡೆ, ಹರಿಹರ ಪಾಟೀಲ್, ಅರುಣ್ ಚಂದ, ಮುಖಂಡರಾದ ವೀರೇಶ್, ರಾಮಕೃಷ್ಣ, ರೇವಣಸಿದ್ದಯ್ಯ ಸ್ವಾಮಿ, ವೆಂಕಟೇಶ್ ನಾಯ್ಕ್, ನಾಗೇಶ್ ಕಬ್ಬೇರ್, ಮಾಂತೇಸ್ವಾಮಿ ರೌಡೂರು, ಜಯಪ್ರಕಾಶ್, ಜಿಲಾನಿ ಕುರೇಶಿ, ಮುಜಾಮಿಲ್ ಖಾದ್ರಿ, ಮನೋಜ್ ಕುಮಾರ್ ಮಿಶ್ರಾ, ಅನಿಲ್ ಕುಮಾರ್, ಸತ್ತರ್ ಬಂಗ್ಲೆವಾಲೆ, ಸಾರ್ವಜನಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಶಿಕ್ಷಣಾಧಿಕಾರಿ ಬಾಬು ಚಿನ್ನು ಸೇರಿದಂತೆ ನೇತಾಜಿ ಯುವಕರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.